ಪಾರ್ಶ್ಯಾಡ್ ಗ್ರಾಮದಿಂದ ಎಂಕೆ ಹುಬ್ಬಳ್ಳಿಗೆ ಸಂಪರ್ಕಿಸುವ ರಾಜ್ಯ ಹೆದ್ದಾರಿಯಲ್ಲಿ ಇರುವ ಗುಂಡಿಗಳನ್ನು ಸರಿಯಾದ ಕ್ರಮದಲ್ಲಿ ಮುಚ್ಚುವ ಕಾರ್ಯವನ್ನು ಇಂದು ಸ್ಥಳೀಯ ಸಂಘಟನೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ನಡೆಸಿತು. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್ ಹಿಂಡಲಗಿ, ಖಾನಾಪುರ ತಾಲೂಕಿನ ಅಧ್ಯಕ್ಷ ರಾಘವೇಂದ್ರ ಚಲವಾದಿ, ಮೂದೇವಾಡಿ ಗ್ರಾಮ ಪಂಚಾಯಿತಿ ಸದಸ್ಯ ರವಿ ಮಾದರ್, ಹಟ್ಟಿಹೊಳಿ ಗ್ರಾಮ ಪಂಚಾಯತ್ ಸದಸ್ಯ ಸಂತೋಷ್ ದೇಸನೂರು ಮತ್ತು ಸಂಘಟನೆಯ ಕಾರ್ಯಕರ್ತರು ಶ್ರಮದಾನ ಮಾಡಿ ಗುಂಡಿ ಮುಚ್ಚುವ ಕೆಲಸವನ್ನು ನಡೆಸಿದರು. ಸಂಘಟನೆ ಶಾಸಕರು, ಸಂಬಂಧಿತ ಅಧಿಕಾರಿಗಳು ಮತ್ತು ಲೋಕೋಪಯೋಗಿ ಸಚಿವರು ಸ್ಥಳೀಯರಿಗೆ ಮತ್ತು ರೈತರಿಗೆ ಸುರಕ್ಷಿತ ಸಂಚಾರಕ್ಕಾಗಿ ರಸ್ತೆಯನ್ನು ಶೀಘ್ರದಲ್ಲೇ ನವೀಕರಿಸಲು ಗಮನ ಹರಿಸಲು ಒತ್ತಾಯಿಸಿದ್ದಾರೆ.
ಏನು ಇವತ್ತಿನ ದಿವಸ ಖಾನಾಪುರ ತಾಲೂಕಿನ ಪಾರಿಶ್ವಾಡಿಂದ ಎಂಕೆ ಹುಬ್ಬಳ್ಳಿ ಮಾರ್ಗಕ್ಕೆ ಸಂಚರಿಸುವ ರಾಜ್ಯ ಹೆದ್ದಾರಿ ನಿರಂತರವಾಗಿ 10 ವರ್ಷಗಳ ಕಳೆದರೂ ಕೂಡ ಪ್ರತಿ ವರ್ಷವೂ ಮಳೆಗಾಲದಲ್ಲಿ ಇವು ಒಂದು 10ರಿಂದ 12 ಕಿಲೋಮೀಟ್ರ್ವರೆಗೆ ನಿರಂತರವಾಗಿ ತೆಗ್ಗು ಗುಂಡಿಗಳು ಬೀಳೋದು ಸಹಜವಾದಂಥ ಪರಿಸ್ಥಿತಿಯಾಗಿದೆ. ನಾವು ಮಳೆಗಾಲ ಸಂದರ್ಭದಲ್ಲಿ ಸುಮಾರು ಬಾರಿ ಮಾಧ್ಯಮ ಮುಖಾಂತರನೂ ಕೂಡ ಮನವಿ ಮಾಡ್ಕೊಂಡಿದ್ವಿ, ಸುಮಾರು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಂಡಿದ್ವಿ, ಮಾನ್ಯ ಶಾಸಕರಿಗೂ ಮನವಿ ಮಾಡ್ಕೊಂಡಿದ್ವಿ. ಆದರೆ ಅವರಿಗೆ ಅಧಿಕಾರಿಗಳಿಗೆ ಆಟಕ್ಕುಟ್ಟು ಲೆಕ್ಕಕ್ಕಿಲ್ಲ ಅನ್ನೋ ಹಂಗೆ ವರ್ತಿಸೋದನ್ನು ಕಂಡು ನಾವು ಈ ಮುಂಚೆನೇ ಒಂದು ಯೋಜನೆಯನ್ನು ಮಾಡ್ಕೊಂಡಿದ್ವಿ. ಯಾಕಂದ್ರೆ ತಾಲೂಕಿನಾದ್ಯಂತ ಏನು ಗುಂಡಿಗಳು ಬಿದ್ದಿದಾವ, ಇವನ್ನ ಮುಚ್ಚುವಂಥ ಒಂದು ಅಭಿಯಾನ ನಮ್ಮ ಸಂಘಟನೆ ಮುಖಾಂತರ ಶ್ರಮದಾನ ಮಾಡೋಣ ಪ್ರತಿ ಭಾನುವಾರ ಅಂತ ಹೇಳಿ ಕೇಸಿ ಒಂದು ನಿರ್ಣಯ ಮಾಡಿದ್ವಿ. ಅದನ್ನು ಇವತ್ತಿನ ದಿವಸ ನಾವು ಇಲ್ಲಿ ಗಾಡಿಕೊಪ್ಪು ಮತ್ತು ಕುಕಡೋಳಿ ಕ್ರಾಸ್ಗಳ ಮಧ್ಯೆ ಇಲ್ಲಿ ಸುಮಾರು ವಾಹನ ಸವಾರರು ದಾಟಬೇಕಾದ್ರೆ ಹರಸಾಹಸ ಪಡ್ತಾ ಇದ್ದಾರೆ. ಇಲ್ಲಿ ಅಂಗವಿಕಲರಿರ್ಬೋದು, ಒಂದು ಗರ್ಭಿಣಿ ಸ್ತ್ರೀಯರಿರ್ಬೋದು, ವಯೋವೃದ್ಧರಿರ್ಬೋದು. ಸ್ವಂತ ಖರ್ಚಿನಲ್ಲಿ ಇದನ್ನು ಮಾಡೋಣ ಅಂತ ನಿರ್ಣಯ ಮಾಡಿದಾಗ ನಮ್ಮ ಹಟ್ಟಿಹೊಳಿಯ ಸದಸ್ಯರಾದಂಥ ಸಂತೋಷನ ದೇಶನೂರವರು ಕೂಡ ನಮ್ಮ ಜೊತೆಗೆ ಬೆಂಬಲ ಕೊಟ್ಟು, ನಾವು ಕೂಡ ನಿಮ್ಮ ಜೊತೆಗೆ ನಿಂದಿರ್ತೀವಿ, ನಾವು ಕೂಡ ಈ ಒಂದು ತೆಗ್ಗು ಗುಂಡಿಗಳನ್ನು ಮುಚ್ಚಲು ಸಹಾಯ ಮಾಡ್ತೀವಿ ಅಂತೇಳಿ ನಮ್ಮ ಜೊತೆಗೆ ಅವ್ರು ಇದ್ದಾರೆ. ಅವ್ರಿಗೂ ಕೂಡ ಧನ್ಯವಾದ ಹೇಳ್ತೀವಿ. ಇದರಲ್ಲಿ ಏನು ಅಧಿಕಾರಿಗಳಿದಾರ, ಅಧಿಕಾರಿಗಳ ನಿರ್ಲಕ್ಷ್ಯ. ಈಗ ತಾನೇ ದೂರವಾಣಿ ಕರೆಗಳಲ್ಲಿ ನಾವು ಮಾತಾಡಿದ್ವಿ ಅಧಿಕಾರಿಗಳಿಗೆ, AW ಅವರಿಗೆ. ಏ ಇಲ್ಲ ರೀ, ನೀವು ನಿನ್ನೆ ಟೆಂಡರ್ ಆಗೈತಿ, ನಾವು ನಾಳೆಯಿಂದ ಕೆಲಸ. ಅರೆ ನಾವಾಗೆ ಫೋನ್ ಮಾಡಿ ಕೇಳಿದಾಗ ಟೆಂಡರ್ ಆಗಿದೆ ಅಂತೀರ ಯಾಕೆ? ಈಗಾಗಲೇ ಇನ್ನು ಕೆಲವೇ ದಿನಗಳಲ್ಲಿ ಕಬ್ಬು ಕಟಾವು ಪ್ರಾರಂಭ ಶುರುವಾಗುತ್ತೆ, ಶುಗರ್ ಫ್ಯಾಕ್ಟ್ರಿಗಳು ಪ್ರಾರಂಭವಾಗ್ತಾ ಇದ್ದಾವೆ. ಇದು ರೈತರಿಗೆ ಸಮಸ್ಯೆ ಇದೆ, ಸಾರ್ವಜನಿಕರ ಸಮಸ್ಯೆ ಇದೆ, ಮತ್ತು ಏನು ವಾಹನ ಸವಾರರಿಗೆ ಸಮಸ್ಯೆ ಇದೆ. ಯಾಕೆ ಸರ್ಕಾರದಲ್ಲಿ ದುಡ್ಡಿಲ್ವಾ? ರಿಪೇರಿ ಮಾಡ್ಲಿಕ್ಕೆ ಸರ್ಕಾರದಲ್ಲಿ ಅನುದಾನ ಇಲ್ವಾ? ನಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಲ್ಲಿ ಕೇಳ್ತಾ ಇದ್ದೀವಿ. ದಯವಿಟ್ಟು ಈ ಮಾಧ್ಯಮ ಮುಖಾಂತರ ತಾವು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನೋಡಿದರೂ ಕೂಡ ನಮ್ಮ ಖಾನಾಪುರ ಮತಕ್ಷೇತ್ರಕ್ಕೆ ಏನು ಈ ಭಾಗದ ರಸ್ತೆಗಳು ಕೆಟ್ಟು ಹಾಳಾಗಿದಾವ, ಇವಕ್ಕೆ ನಮಗೆ ಅನುದಾನವನ್ನು ಕೊಡಿ. ಏನು ತಪ್ಪಿತಸ್ಥ ಅಧಿಕಾರಿಗಳಿದಾರ ಅವ್ರ ಮೇಲೆ ಮೊದಲು ಕ್ರಮ ಕೈಗೊಳ್ರಿ. ಯಾಕಂತಂದ್ರೆ ನಮ್ಮ ಜಿಲ್ಲೆ ದೊಡ್ಡ ಜಿಲ್ಲೆ, 2 ಸಚಿವರನ್ನು ಹೊಂದಿದಂಥ ಜಿಲ್ಲೆ, ಅದು ಕೂಡ ಲೋಕೋಪಯೋಗಿ ಸಚಿವರು ನಮ್ಮ ಜಿಲ್ಲೆಯವರು ಇದ್ದಾರೆ. ಅದಕ್ಕೆ ದಯವಿಟ್ಟು ಮುಂಬರೋ ದಿನಗಳೊಳಗೆ ಇದಕ್ಕೆ ವಿಶೇಷ ಅನುದಾನವನ್ನು ಮಂಜೂರು ಮಾಡಿ ಈ ರಸ್ತೆಯನ್ನು ಪೂರ್ಣ ಇಲ್ಲಿಂದ MK ಹುಬ್ಳಿವರೆಗೆ ಕೂಡುವಂಥ ಒಂದು ವ್ಯವಸ್ಥೆ ಆಗುವವರೆಗೂ ಇದಕ್ಕೆ ಅನುದಾನ ಬಿಡುಗಡೆ ಮಾಡಿ ಅಂತೇಳಿ ನಾವು ಮಾಧ್ಯಮ ಮುಖಾಂತರ ಆಗ್ರಹಿಸ್ತಾ ಇದ್ದೀವಿ.